ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಈ ಸ್ಫಟಿಕ ಕಲ್ಲು ಕಟ್ಟೋದ್ರಿಂದ ಮನೆಗೆ ತುಂಬ ಒಳ್ಳೆಯದಾಗ್ತಾ ಇದೆ, ತುಂಬ ಜನಕ್ಕೆ ಒಳ್ಳೊಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ, ಹಣಕಾಸಿನ ಅಟ್ರಾಕ್ಷನ್ ಆಗುತ್ತೆ, money attraction ಆಗುತ್ತೆ, ಹಣ ಆಕರ್ಷಣೆ ಆಗುತ್ತೆ. ಇದು ಬಂದು ಮನೆಗೆ, ಅಂಗಡಿಗಳಿಗೆ, ಶಾಪ್ಗಳಿಗೆ, ಏನೋ ಒಂದು ಚಿಕ್ಕ ಪುಟ್ಟ ವ್ಯಾಪಾರ ಮಾಡ್ತಾ ಇದ್ರೆ ಎಲ್ಲದಕ್ಕೂ ಕೂಡ ಕಟ್ಬೋದು. ಬೇಗ ನಿಮಗೆ ನೆಗೆಟಿವ್ ಎನರ್ಜಿ ಅಬ್ಸರ್ವ್ ಆಗಿ ಪಾಸಿಟಿವ್ ಆಗಿ ಇರುತ್ತೆ ಮತ್ತು money attraction ಆಗುತ್ತೆ. ನಿಮ್ಮ ಮನೆಯಲ್ಲಿ ಎಷ್ಟೇ ಸಾಲ ಇದ್ದರೂ, ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಎಲ್ಲನೂ ಕೂಡ ಹೋಗ್ಲಾಡಿಸುತ್ತೆ. ಅಷ್ಟು ಪವರ್ಫುಲ್ಲು ಇದು.
ಅಸ್ಸಲಾಮಲೈಕುಮ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋನ ನೋಡ್ತಿದ್ರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ, ಲೈಕ್ನ ಕೊಡಿ. ನೋಡಿ, ಇದನ್ನು ಕೇಳಿ ಆಮೇಲೆ ಮಾತಾಡೋದ.
ಸಿಸ್ಟರ್, ಒಂದು ಹ್ಯಾಪಿ ನ್ಯೂಸ್ ಇಲ್ಲ ನಿಮ್ಗೆ. ನಾನು ಹೇಳಿದ್ನಲ್ಲ ಎರಡು ಲಕ್ಷಕ್ಕೆ ಆರು ಸಾವಿರ ಬಡ್ಡಿ ಕಟ್ತಾ ಇದ್ದೆ ಅಂತ. ಸೊ ಅದು ಎರಡು ಲಕ್ಷ ನಿನ್ನೆ ತಾನೇ ನಾನು ಕ್ಲಿಯರ್ ಮಾಡಿದೆ ಸಿಸ್ಟರ್. ಸೊ ನನಗಂತೂ ಎಷ್ಟು ನೆಮ್ಮದಿ ಆಗ್ತದೆ ಗೊತ್ತಾ, ತಿಂಗ್ಳಿಗೆ ಆರು ಸಾವಿರ ರೂಪಾಯಿ ಬಡ್ಡಿ ಕಟ್ಟೋದು ತಪ್ಪಿತು. ಏನು ಮಿರಾಕಲ್ ಏನು ಅಂತ ಗೊತ್ತಿಲ್ಲ, ಒಟ್ನಲ್ಲಿ ನಿಮ್ಮಿಂದ ನನಗೆ ತುಂಬಾ ಒಳ್ಳೇದಾಗಿದೆ. Thank you, thank you so much sister. Just complete ಮಾಡಿದೀನಿ ಅನ್ನೋದೊಂದು ಪ್ರೂಫ್ಗೋಸ್ಕರ ಅಷ್ಟೇ ಸಿಸ್ಟರ್, ನೀವು ನೋಡಿದ್ಮೇಲೆ ಡಿಲೀಟ್ ಮಾಡಿ ಪ್ಲೀಸ್. ಜಸ್ಟ್ ಕಂಪ್ಲೀಟ್ ಮಾಡಿದೀನಿ ಅನ್ನೋದೊಂದು ಪ್ರೂಫ್ಗೋಸ್ಕರ ಅಷ್ಟೇ ಸಿಸ್ಟರ್, ನೀವು ನೋಡಿದ್ಮೇಲೆ ಡಿಲೀಟ್ ಮಾಡಿ ಪ್ಲೀಸ್. ಹನ್ನೊಂದು ದಿವಸದ ವ್ರತ ಮಾಡಿದ್ದೆ. ಮಾಡಿದ್ಮೇಲೆ ನಾನು ಯಾರಿಗೂ ಹೇಳಿರ್ಲಿಲ್ಲ. ಇದೆಲ್ಲ ಕಂಪ್ಲೀಟ್ ಆಗಿ ನಿನ್ನೆ ಜಸ್ಟ್ ನಿನ್ನೆಯಿಂದ ಅಂದ್ರೆ ಒಂದೇ ಸರಿ ಟ್ರಾನ್ಸಾಕ್ಷನ್ ಮಾಡೋಕ್ಕಾಗಲ್ಲ ಅಂತ ಟೂ ಡೇಸ್ ನಾನು ಟೈಮ್ ತಗೊಂಡು ಎಲ್ಲ ಎರಡು ಲಕ್ಷ ಕಂಪ್ಲೀಟ್ ಮಾಡಿದೆ. ನಾನು ಯಾವುದೋ ಅಮೌಂಟ್ ಬರ್ಬೇಕಾಗಿತ್ತು, ಸ ಬೇರೆ ಯಾರು ಅಲ್ಲ.
ನಮಸ್ತೆ, ನಾನು ನಿಮ್ಮ ಹತ್ರ ಸ್ಫಟಿಕ ಕಲ್ಲು ತೊಗೊಂಡಾಗಿದ್ದಿಂದ ನನಗೆ ತುಂಬ ಒಳ್ಳೆಯದಾಗ್ತಿದೆ ಮೇಡಮ್. ನನ್ನ ಸಾಲನೂ ಸ್ವಲ್ಪ ಸ್ವಲ್ಪ ತೀರ್ತಾ ಇದೆ. Thank you so much madam.
Madam, ಸ್ಫಟಿಕ ತಗೊಂಡಿದ್ದೆ ನಾನು, ಒನ್ ಮಂತ್ ಆಗಿದೆ, ನನಗೂ ಒಳ್ಳೇದಾಗ್ತಿದೆ. ಸ್ಫಟಿಕನ ಎಷ್ಟು ದಿವ್ಸಕ್ಕೊಂದ್ಸಲ ಚೇಂಜ್ ಮಾಡಬೇಕು ಮೇಡಮ್? ಮತ್ತೆ ನಾನು ಸ್ಫಟಿಕ ಬೇಕು ಅಂದರೆ ಆರ್ಡ್ರ್ ಮಾಡ್ಕೋಬೋದಾ?
ಹೇಳ್ಬೇಕು ಅಂತ. ನಾನು ಸ್ಫಟಿಕದ ಇದನ್ನ ಕಟ್ಟಿದ ಮೇಲೆ ಅನಿರೀಕ್ಷಿತವಾಗಿ ಕೆಲವೊಂದು ನಮ್ಮ ಮನೇಲಿ ಆಯ್ತು. ಅಂದ್ರೆ ಹ್ಮ್ ಟೈಲ್ಸ್ ಹಾಕಬೇಕು ಅಂದ್ಕೊಂಡಿದ್ವಿ, ಆದರೆ ಹಾಕ್ತಿವಿ ಅಂತ ಡಿಸೈಡ್ ಮಾಡಿಲ್ಲ. ಏನೋ ಒಂದು ಕಾರಣದಿಂದ ಬೇಗ ಬೇಗ ಹಾಕ್ಬೇಕನ್ಸ್ತು, ಹಾಕಿದ್ವಿ, ಸತ್ಯನಾರಾಯಣ ಪೂಜೆ ಮಾಡಿಸಿದ್ವಿ, ಎಲ್ಲ ಆಯ್ತು. ಅದಾದ್ಮೇಲೆ ಯಾವಾಗಿಂದ ಒಂದು ಕನಸು, ಗಾಡಿ ತಗೋಬೇಕು, ಕಾರ್ ತಗೋಬೇಕು ಅಂತ. ಆದ್ರೆ ಒಂದ್ ಲಕ್ಷ ಮೀರಬಾರ್ದು ಈ ಲೆಕ್ಕ ಇತ್ತು. ನಾನು ದೇವರಲ್ಲೂ ಪ್ರಾರ್ಥನೆ ಮಾಡಿದ್ದೆ ರಾಘವೇಂದ್ರ ಸ್ವಾಮಿಯವರು, ಒಂದ್ ಲಕ್ಷ ಮೀರ್ಬಾರ್ದಪ್ಪ, ಒಳ್ಳೇದ್ ಸಿಗಬೇಕು ಅಂತಾನೆ ಕೇಳಿದ್ದೆ. ಅದೇ ಲೆಕ್ಕದ ಪ್ರಕಾರ ನಿನ್ನೆ ಆ ಅದು ಮಧ್ಯಾಹ್ನ ಯಾರೋ ಒಬ್ರು ತಗೊಂಡು ಬಂದ್ರು. ನನ್ನ ಮಗಳು ಶೋರೂಮಲ್ಲಿದ್ದಾಳೆ. ಆ ತಗೋತೀರಾ ಅಂತ ಕೇಳಿದ್ರು. ರೇಟ್ ಸ್ವಲ್ಪ ಹೊಂದಾಣಿಕೆ ಆಗಿಲ್ಲ, ಬಿಟ್ಟು. ಇನ್ನೊಂದು ವಿಷಯ ಕೇಳಕ್ ಇಷ್ಟಪಡ್ತೀನಿ ನಿನ್ನ ಹತ್ರ. ಕಾರ್ ಒಳಗೆ ಅದು ಇಟ್ಕೋಬಹುದಾ, ಸ್ಫಟಿಕದ ಕಲ್ಲು ಇಟ್ಕೋಬಹುದಾ ಅಂತ. ಇಟ್ಕೋಬಹುದು ಅಂದ್ರೆ ಮತ್ತೆ ಅದು ಇದನ್ನೇ ಇದ್ ಮಾಡಿ ಹಾಕಕ್ ಕಷ್ಟ, ಹಾಗೆ ಇಡಕ್ ಆಗತ್ತೇನು, ಇಡಬಹುದಾ ಅನ್ನೋದ್ ಬಗ್ಗೆ ಒಂದ್ ಹೇಳು ಕಂದ ನಂಗೆ, ಓಕೆನಾ?
ಮೇಡಮ್, ಸ್ಫಟಿಕ ತಗೊಂಡಿದ್ದೆ.
ಒಂದು ಚಿಕ್ಕದೊಂದು ಆ, ನಂಗೆ ಕಳಿಸಿ ಕೊಡ್ಬೋದಾ? Thank you. ನಮಸ್ತೆ ಮೇಡಮ್, ನಮ್ದು ಇದು ಲಾಸ್ಟ್ ಟೈಮ್ ನಾನೊಂದು ತಕೊಂಡಿದ್ದೆ, ನಂಗೆ ಸ್ವಲ್ಪ ಒಳ್ಳೇದಾಗಿದೆ. ಸೊ ನನಗೀಗ ಪಾಲಿಟ್ರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೇನೆ, ಅದಕ್ಕೊಂದು ನಂಗೆ ಒಂದು ಬೇಕಾಗಿತ್ತು, ಆ, ಒಂದು ಚಿಕ್ಕದೊಂದು ಆ, ನಂಗೆ ಕಳಿಸಿ ಕೊಡ್ಬೋದಾ? Thank you.
ಇದೆಲ್ಲ ಆಲ್ರೆಡಿ ಪ್ಯಾಕಿಂಗ್ ಆಗಿ ಇಟ್ಟಿದ್ದೀನಿ. ಇದೆಲ್ಲ ನಾನು ಮತ್ತೆ ಇವ್ರಿಗೆ ಯಾರ್ಯಾರಿಗೆ ಕಳಿಸ್ಬೇಕು ಅದೆಲ್ಲ ಚೆಕ್ ಮಾಡಿ ನಾನು ಪ್ಯಾಕಿಂಗ್ ಮಾಡಿ ಅವರಿಗೆ ಕಳಿಸ್ಬೇಕಾಗುತ್ತೆ. ನೋಡಿ, ಇಷ್ಟು ನೀಟಾಗಿ ಎಲ್ಲನೂ ಕೂಡ ಪ್ಯಾಕಿಂಗ್ ಮಾಡಿ ಬಬಲ್ ರ್ಯಾಪ್ ಮಾಡಿ ಕಳಿಸಿ ಇಟ್ಟುಬಿಡ್ತೀನಿ ನಾನು ಫಸ್ಟೇ. ಬೆಳಗ್ಗೆನೆ ದುವಾ ಮಾಡಿ ನಮಾಜ್ ಮಾಡಿ ಎಲ್ಲನೂ ಕೂಡ ಇಟ್ಬಿಟ್ಟಿರ್ತೀನಿ ನಾನು. ಇವಾಗ ಯಾರೆಲ್ಲ ತೊಗೊಂಡಿದ್ದೀರಾ ಅವ್ರಿಗೆಲ್ಲ ಕ್ಲೀನಾಗಿ ಸ್ನಾನ ಮಾಡಿ ಮತ್ತೆ ನಾನು ಅವ್ರಿಗೆ ಪ್ಯಾಕಿಂಗ್ ಮಾಡಿ ಕಳಿಸೋದು. ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ಲೈಕ್ನ ಕೊಡಿ ಅಂತ ಕೇಳ್ಕೊತಿದ್ದೀನಿ. ನೋಡಿ, ನಾನು ಸ್ಫಟಿಕ ಕಟ್ಟಿದ್ದೀನಿ. ಆ ಸ್ಫಟಿಕ ಕಟ್ಟಿದ್ದೇ ಕಟ್ಟಿದ್ದು ನನಗೆ ಅದೃಷ್ಟನೇ ಚೇಂಜ್ ಅಂತಲೇ ಹೇಳ್ಬೋದು. ತುಂಬ ನನಗೆ ಪಾಸಿಟಿವ್ ಅನಿಸುತ್ತೆ. ನಮ್ಮ ಮನೇಲಿ ತುಂಬ ಅಂದರೆ ತುಂಬ ಒಳ್ಳೆ ಆಗಿದೆ, ನನಗೆ ತುಂಬ ಒಳ್ಳೆಯದಾಗ್ತಾ ಇದೆ. ಆದರೂ ಕೂಡ ಜನಗಳ ದೃಷ್ಟಿ ಅನ್ನೋದು ತುಂಬ ಕೆಟ್ಟದಲ್ವ, ಆವಾಗವಾಗ ಆಗುತ್ತೆ. ಆವಾಗ ನಾವು ನಮ್ಮ ಮನೆಗಳಲ್ಲಿ ಏನೇನು ಮಾಡ್ಕೋಬೇಕು ಅದನ್ನು ಮಾಡ್ಕೋಬೋದು. ಕೇಳಿದ್ರಲ್ಲ, ಸಾಲಗಳು ಎಷ್ಟೇ ಇದ್ದರೂ ಕೂಡ ಸಾಲಗಳು ನಿವಾರಣೆ ಆಗುತ್ತೆ. ಮತ್ತು ಸಾಲಗಳು ಎಷ್ಟೇ ಲಕ್ಷ ಲಕ್ಷ ಸಾಲ ಇದ್ದರೂ ಕೂಡ ತೀರುತ್ತೆ. ಅದು ನಮ್ಮ ಶಕ್ತಿ. ನಮಗೆ ಏನು ಹೇಳೋದು, ನಾವು ಇದನ್ನು ನಂಬಿಕೆ ಇಟ್ಟು ಇದು ಖಂಡಿತ ಹಾಗೇ ಆಗುತ್ತೆ ಅಂತ ನಂಬಿಕೆ ಇಟ್ಟು ನಾವು ಕಟ್ಟಿದ್ರೆ ಖಂಡಿತ ಆಗುತ್ತೆ. ಇದನ್ನು ಬಂದಮೇಲೆ ಹಾಗೇ ನಿಮ್ಮ ಮನೆಗೆ ಇದು ಬಂದಾಗ ಲಕ್ಷ್ಮಿ ಬಂದಂಗೆ ಅದನ್ನು ನೀವು ನಗ್ನಗ್ತಾ ಸ್ವೀಕರಿಸ್ಬೇಕಾಗುತ್ತೆ. ನೀವು ಏನೋ ಒಂದು ಆಗುತ್ತೋ ಆಗಲ್ವೋ, ಇದರಿಂದ ಏನಾಗುತ್ತೆ, ಎಷ್ಟೋ ಲಕ್ಷ ಲಕ್ಷ ಕೊಟ್ಟು ನಾವು ಮಾಡಿಸಿದ್ದೀವಿ ಆದರೂ ಆಗಿಲ್ಲ, ಇದರಿಂದ ಏನಾಗುತ್ತೆ ಏನು ಅನ್ನೋದು ಕ ಅದನ್ನೆಲ್ಲ ಮನಸ್ಸಲ್ಲಿ ಇಡ್ದೇನೆ ನೀವು ಇದರಿಂದ ಖಂಡಿತ ಆಗೇ ಆಗುತ್ತೆ, ಇದರಿಂದ ನನಗೆ ಒಳ್ಳೇದಾಗೇ ಆಗುತ್ತೆ ಅಂತ ನೀವು ಇದನ್ನು ಮಾಡಬೇಕಾಗುತ್ತೆ. ಅದಾದಮೇಲೆ ನೀವು ಕಟ್ಟಾದಮೇಲೆ ಸೆವೆನ್ ಡೇಸ್ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಅದನ್ನು ನಾನು ನಿಮಗೆ ಯಾರೆಲ್ಲ ನನ್ನ ಹತ್ರ ಪರ್ಚೇಸ್ ಮಾಡಿದ್ರೆ ಅವ್ರಿಗೆಲ್ಲರಿಗೂ ಹೇಳ್ಕೊಡ್ತೀನಿ ಏನು ಮಾಡಬೇಕು ಅಂತ.
ಅದಾದಮೇಲೆ ನಾನು ಕಂಪ್ಲೀಟ್ ಮಾಡಿ, ಸೆವೆನ್ ಡೇಸ್ ಕಂಪ್ಲೀಟ್ ಮಾಡಿ, ಎರಡು ದಿನ ಮಾಡಿ, ಮೂರು ದಿನ ಬಿ ಮಾಡಿ ಹಾಗೇ ಬಿಟ್ಟು ಬಿಡಬೇಡಿ. ಸೆವೆನ್ ಡೇಸ್ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಯಾಕಂದರೆ ನಿಮ್ಮ ಮನೇಲಿ ಎಷ್ಟೇ ಪಾಸಿಟಿವ್ ಇದ್ದರೂ ಕೂಡ ಅದು ಹೋಗಬೇಕು. ಕೆಲವರಿಗೆ ಒಂದೇ ದಿನಕ್ಕೆ, ಎರಡೇ ದಿನಕ್ಕೆ ರಿಸಲ್ಟ್ ಸಿಕ್ಕಿದೆ. ಯಾಕೆ ಅಂದರೆ ಅವರು ಮನಸ್ಫೂರ್ತಿಯಾಗಿ ತೊಗೊಂಡಿರ್ತಾರೆ, ನಾನು ಹೇಳ್ದಂಗೆ ಮಾಡ್ತಾ ಇರ್ತಾರೆ. ಆವಾಗ ಅವ್ರಿಗೆ ಎರಡೇ ದಿನ, ಒಂದೇ ದಿನ, ಮೂರೇ ದಿನ, ಒಂದು ವಾರ, ಎರಡು ವಾರ, ಆ ಥರ ಒಬ್ಬೊಬ್ಬರಿಗೆ ಒಂದೊಂದು ಥರ ರಿಸಲ್ಟ್ ಸಿಗುತ್ತೆ. ಮತ್ತು ಇನ್ನೊಂದು ಹೇಳಬೇಕು ಏನಪ್ಪ ಅಂತ ಹೇಳಿದ್ರೆ, ಅದಕ್ಕೆ ಕಟ್ಟಿದಾದ್ಮೇಲೆ ದಿನ ನನಗೆ ಮೆಸೇಜ್ ಮಾಡ್ತಾರೆ, ಸಿಸ್ಟರ್ ಇವತ್ತು ನನಗೆ ನಾಲ್ಕು ದಿನ ಆಯಿತು, ಐದು ದಿನ ಆಯಿತು, ಆರು ದಿನ ಆಯಿತು ಕಟ್ಟಿ ಅಂತ. ಅದನ್ನೆಲ್ಲ ಹಾಗೆ ಲೆಕ್ಕ ಹಾಕಬಾರ್ದು. ಅದನ್ನು ಕಟ್ಟಿ ನೀವು ಮನಸ್ಫೂರ್ತಿಯಾಗಿ ಅದನ್ನು ಬಿಟ್ಬಿಡ್ಬೇಕು. ನಾನು ನಿನ್ನನ್ನು ನಂಬಿ ನಾನು ಕಟ್ಟಿದ್ದೀನಿ ನನ್ನ ಮನೆ ಒಳಗಡೆ, ಅಷ್ಟು ನೀನು ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು, ನನಗೆ ಒಳ್ಳೇದು ಮಾಡು, ನಂಬಿದ್ದೀನಿ ಅಂತ ಒಂದೊಳ್ಳೆ ಮನಸ್ಸಿಂದ ಅದನ್ನು ಕಟ್ಟಿ ಅದ್ರದ್ದು ನಿಮ್ದೇನೇ ಕಷ್ಟ ಇದ್ದರೂ ನೀವು ಅದ್ರ ಅದ್ರ ಮೇಲೆ ಭಾರ ಹಾಕಿ ಬಿಟ್ಬಿಡಿ. ಅದ್ರ ಕೆಲಸ ಏನಿದೆ ಅದ್ರ ಮಾಡುತ್ತೆ. ಅದನ್ನು ಬಿಟ್ಟು ನೀವು ಅಯ್ಯೋ ಆಗಿಲ್ವಲ್ಲ, ಇಷ್ಟು ದಿನ ಆಯ್ತಲ್ಲ, ಒಂದು ದಿನ ಆಯ್ತಲ್ಲ, ನಾಲ್ಕು ದಿನ ಆಯ್ತಲ್ಲ, ಐದು ದಿನ ಆಯ್ತಲ್ಲ ಅಂತ ಅದ್ರ ಬಗ್ಗೆನೇ ಯೋಚನೆ ಮಾಡಬೇಡಿ. ಅದನ್ನು ಕಟ್ಟಿದ್ದೀರಾ, ನಿಮ್ಮ ಕರ್ತವ್ಯಗಳು ಏನಿದೆ, ಸೆವೆನ್ ಡೇಸ್ ಏನು ಮಾಡಬೇಕು ಅದನ್ನು ಮಾಡಿ. ನಂತರ ನಾನು ಏನೆಲ್ಲ ಹೇಳ್ಕೊಡ್ತೀನಿ ಅದನ್ನು ಮಾಡ್ಕೊಂಡು ಹೋಗಿ. ಅದು ಅದು ಅದ್ರ ಅದ್ರ ಕೆಲಸ ಅದು ಏನು ಮಾಡಬೇಕು ಅದನ್ನು ಮಾಡ್ಕೊಂಡು ಹೋಗುತ್ತೆ ಅಲ್ವಾ. ಅದನ್ನು ಬಿಟ್ಟು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರಬೇಡಿ, ಸರಿನಾ? ಮತ್ತು ಸಾಲದ ಸಮಸ್ಯೆ ಇದನ್ನು ಬಂದು ಪ್ರತಿಯೊಂದು ಎ ಟು ಝೆಡ್ ಅಂತಲೇ ಹೇಳ್ಬೋದು. ಎ ಟು ಝೆಡ್ ಕಷ್ಟಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ನಾನು ಹೇಳ್ಕೊಡ್ತೀನಿ, ಹಾಗೆ ಮಾಡಿ. ಮಂತೆ ಮಂತ ಇದನ್ನ ನೀವು ಏನಾದರೂ ನೀವು ಪೂಜೆ ಮಾಡಬೇಕಾದ್ರೆ ನೀವು ಮನೆಗೆ ಬಂದ ತಕ್ಷಣ ನಿಮ್ಮ ಕೋರಿಕೆಗಳೇನಿದೆ ಅದನ್ನು ಹೇಳ್ಕೊಳ್ಳಿ. ಇವಾಗ ನನಗೆ ಸಾಲ ತುಂಬ ಜಾಸ್ತಿ ಇದೆ, ಬೇಗ ಸಾಲ ತೀರಬೇಕು, ಆ ತೀರೋ ಹಾಗೆ ಮಾಡಿ. ಮತ್ತು ನನಗೇನೋ ಮದುವೆ ಆಗಿಲ್ಲ, ಮದುವೆ ಮಾಡ್ಕೋಬೇಕು, ಮದುವೆ ಹೆಣ್ಣು ಸಿಗೋ ಹಾಗೆ ಮಾಡಿ, ಒಳ್ಳೆ ಹುಡುಗಿ ಸಿಗೋ ಹಾಗೆ ಮಾಡಿ. ಮತ್ತು ಗೌರ್ಮೆಂಟ್ ಜಾಬ್ ನನಗೆ ಸಿಕ್ಕಿಲ್ಲ, ಗೌರ್ಮೆಂಟ್ ಜಾಬ್ಗೆ ನಾನು ಅಪ್ಲಿಕೇಶನ್ ಹಾಕಿದ್ದೀನಿ, ಒಳ್ಳೆ ರಿಸಲ್ಟ್ ಬರೋ ಹಾಗೆ ಮಾಡಿ. ಆ ಥರ ನಿಮ್ಮ ಕಷ್ಟಗಳು ಏನಿದೆ. ಮತ್ತು ನಾನು ಒಂದಿಷ್ಟು ಮನೆ ತಗೋಬೇಕು ಅಂತಿದ್ದೀನಿ, ಸಾರಿ ಒಂದಿಷ್ಟು ದುಡ್ಡು ಮಾಡಬೇಕು ಅಂದ್ಕೊಂಡಿದ್ದೀನಿ, ಒಂದಿಷ್ಟು ಒಳ್ಳೆ ಕೆಲಸಗಳು ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದು ಎಲ್ಲ ನೆರವೇರಬೇಕು. ನಿಮ್ಮ ಮನಸ್ಸುಗಳಲ್ಲಿ ಏನಿದೆ ಅದನ್ನು ನೀವು ಹೇಳ್ಕೊಳ್ಳಿ, ಖಂಡಿತ ನೆರವೇರುತ್ತೆ. ಅದನ್ನು ಬಿಟ್ಟು ನಾನು ತೊಗೊಂಡಿದ್ದೀನಿ ತೊಗೊಂಡಿದ್ದೀನಿ ಎಲ್ಲ ಅದ್ರ ಮೇಲೆ ಭಾರ ಹಾಕ್ಬಿಟ್ಟು ನೀವು ಸುಮ್ಮನೆ ಕೂತ್ಕೊಂಡ್ರೆ ಆಗಲ್ಲ. ಅದು ನಿಮಗೆ ಒಳ್ಳೊಳ್ಳೆ ದಾರಿಯನ್ನು ತೋರಿಸ್ಕೊಳ್ಳುತ್ತೆ, ತೋ ತೋರಿಸ್ಕೊಡುತ್ತೆ. ಅದು ಕಟ್ಟಾದಮೇಲೆ ನಿಮಗೆ ಒಂದೊಳ್ಳೆ ಜಾಬ್ ಸಿಗೋದಾಗಲಿ, ಇಲ್ಲ ನೀವೇ ಒಂದು ಓನಾಗಿ ಬಿಸ್ನೆಸ್ ಮಾಡೋ ಹಾಗೆ, ಮತ್ತು ನೀವೇನಾದರೂ ಆಲ್ರೆಡಿ ಅಂಗಡಿಗಳಿಟ್ಟಿದೆ, ಶಾಪ್ ಇದೆ ಅಂತ ಹೇಳಿದ್ರೆ ಅದಕ್ಕೆ ನಿಮಗೆ ಒಳ್ಳೆ ಕಸ್ಟಮರ್ ಬರೋದಾಗಲಿ ಎಲ್ಲನೂ ಮಾಡುತ್ತೆ. ಅದ್ರ ಮುಂದಿಂದು ಏನು ಹೇಳೋದು, ಅದ್ರ ಮುಂದಿನ ದಾರಿ ತೋ ಇದು ನೋಡ್ಕೊಳ್ಳೋದು ನಿಮ್ಮ ಮೇಲೆ ಇರುತ್ತೆ ಅಲ್ವಾ. ಒಂದು ದಾರಿ ಅನ್ನೋದು ತೋರಿಸ್ಕೊಳ್ಳೋದು ಒಂದು ಒಳ್ಳೆ ಯೂನಿವರ್ಸ್ ಆಗಿ ಅದ್ರ ದಾ ಅದ್ರ ಕೆಲಸ ಅದನ್ನು ಮಾಡಿರುತ್ತೆ. ಅದನ್ನು ನಿಭಾಯಿಸ್ಕೊಂಡು ಹೋಗೋದಿದೆಯಲ್ಲ, ಅದು ನಿಮ್ಮ ಕೆಲಸ.
ಇವಾಗ ಒಂದು ಕಡೆ ನಿಮಗೆ ಒಳ್ಳೆ ಕೆಲಸ ಆಗ್ತಾಯಿದೆ, ಅದರಲ್ಲಿ ನೀವು ಪ್ರಾಫಿಟ್ ನೋಡ್ತಾ ಇದ್ದೀರಲ್ಲ ಅಂದರೆ ಮುಂದಿನ ಯೋಚನೆಗಳು ನೀವು ಮಾಡಬೇಕಾಗುತ್ತೆ ಅಲ್ವಾ. ಪ್ರಾಫಿಟ್ ನೋಡ್ತಾ ಇದ್ದೀರಾ ಅಂದರೆ ಕೂಡ ಮುಂದೆ ನಾನು ಸಾಲ ಮಾಡಬಾರ್ದು, ಅದ್ರ ಮೇಲೆ ಇನ್ನೊಂದು ಒಳ್ಳೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಅದನ್ನು ಉಳಿತಾಯ ಮಾಡ್ಕೊಂಡು ಹೋಗಬೇಕು, ಆ ಥರ ಎಲ್ಲ ಒಳ್ಳೆ ಕೆಲಸಗಳು ನೀವುಗಳು ಮಾಡ್ಕೊಂಡು ಹೋಗಬೇಕಾಗುತ್ತೆ. ಇದು ಆಗ್ತಾಯಿದೆ ಅಂದ ತಕ್ಷಣ ಇದು ಆಗ್ತಾ ಇದೆಯಲ್ಲ, ಇದು ಕಟ್ಟಿ ಆಯ್ತಲ್ಲ, ಇದು ಆಗ್ತಾ ಇದೆಯಲ್ಲ ಅಂತ ಇದು ಮಾಡಿ. ಮತ್ತು ನಿಮಗೆ ಏನಾದರೂ ಒಳ್ಳೆ ರಿಸಲ್ಟ್ ಬಂದಿದೆ ಅಂದರೆ ಮತ್ತೆ ಇನ್ನೊಂದು ತರಿಸ್ಕೊಳ್ಳಿ, ಇನ್ನೊಂದು ದಪ್ಪದ, ಇನ್ನೂ ಜಾಸ್ತಿ ದಪ್ಪದೇ ತರಿಸ್ಕೊಳ್ಳಿ, ಇನ್ನೂ ಕಟ್ಟಿ, ಇನ್ನೂ ಒಳ್ಳೊಳ್ಳೆ ರಿಸಲ್ಟ್ ಅನ್ನೋದು ಸಿಗಲಿ. ಯಾರದೇ ಕೆಟ್ಟ ದೃಷ್ಟಿ ಆದರೂ ಕೂಡ ಅದು ಬೀಳೋದಿಲ್ಲ. ಮತ್ತು ನಿಮ್ಗೆ ಯಾರೇ ಏನು ಮಾಡಿಸಿದ್ರು ಕೂಡ ಅದಕ್ಕೆ ಅದಕ್ಕೆ ತಗುಲುತ್ತೆ, ಮನೇಲಿರೋರಿಗೆ ಏನೂ ಕೂಡ ಆಗೋದಿಲ್ಲ, ಸರಿನಾ? ಒಳ್ಳೆ ನಿಮಗೆ ಅಂದರೆ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ ನಿಮಗೆ. ನನಗೂ ಕೂಡ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಈಗ ನಾನು ಬೇರೆಯವ್ರದ್ದೇ ಹೇಳೋಕ್ಕಿಂತ ನಮಗೂ ಕೂಡ ಒಳ್ಳೆ ಒಳ್ಳೆ ರಿಸಲ್ಟನ್ನೇ ಸಿಗ್ತಾ ಇದೆ. ನಾನು ನೋಡಿ, ನಾನು ಕೂಡ ಇವಾಗ ಏನು ಅಂದ್ಕೊಂಡಿದ್ದೀರ ಅದನ್ನೆಲ್ಲ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹೇಳ್ತೀನಿ ಮುಂದೆ ವಿಡಿಯೋದಲ್ಲಿ. ಮತ್ತು ನಾನು ನನ್ನ ಆ್ಯನಿವರ್ಸರಿಗೆ ನನ್ನ ಹಸ್ಬೆಂಡ್ಗೆ ಏನು ಗಿಫ್ಟ್ ಕೊಟ್ಟೆ, ಮತ್ತು ಆ್ಯನಿವರ್ಸರಿ ಹೇಗಾಯಿತು, ಅವ್ರು ನನಗೇನು ಗಿಫ್ಟ್ ಕೊಟ್ಟರು ಎಲ್ಲನೂ ಕೂಡ ನಿಮಗೆ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ. ಆ ವಿಡಿಯೋನೂ ಕೂಡ ನಾನು ಹಾಕ್ತೀನಿ. ನೋಡೋದ, ಬೇಕು ಅಂದರೆ ಹಾಕ್ತೀನಿ, ಇಲ್ಲಾಂದರೆ ಇಲ್ಲ. ಈ ಥರ ವೀಡಿಯೋಸ್ನೇ ನಾನು ಹಾಕ್ತೀನಿ ನಿಮಗೆ. ಮತ್ತು ಸಾಲ ಜಾಸ್ತಿ ಮಾಡ್ಕೊಂಡಿದ್ದೀರಾ, ಸಾಲ ಸಾಲ ಅಂತ ಇದ್ದೀರಾ ಅಂತ ಅಂದ್ಕೊಂಡ್ರೆ ಇದನ್ನು ಕಟ್ಟಿ ಟ್ರೈ ಮಾಡಿ, ನಿಮ್ಗೆ ಒಳ್ಳೆ ಅಂದರೆ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ ನಿಮಗೆ, ಸರಿನಾ? ಇಷ್ಟು ಕಡಿಮೆ ಬೆಲೆಗೆ ನಿಮಗೆ ಇಷ್ಟೆಲ್ಲ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ ಅಂದರೆ ನಂಬೋಕ್ಕೆ ಆಗಲ್ಲ. ಹೌದು, ಖಂಡಿತ ಯಾರಿಗೂ ಕೂಡ ನಂಬೋಕ್ಕಾಗಲ್ಲ. ಆದರೆ ಸ್ವಲ್ಪ ಸ್ವಲ್ಪ ಜನಕ್ಕೆ ಡೌಟ್ ಇರುತ್ತೆ, ಇದರಲ್ಲಿ ಆಗುತ್ತೋ ಆಗಲ್ಲ ಅಂತ. ಎಷ್ಟು ಎಷ್ಟೋ ದುಡ್ಡನ್ನು ಖರ್ಚು ಮಾಡಿರ್ತೀರ, ಎಷ್ಟೆಷ್ಟೋ ದುಡ್ಡನ್ನು ನೀವು ಇದು ಮಾಡಿರ್ತೀರ, ಅದರಲ್ಲಿ ಜಸ್ಟ್ ಇಷ್ಟು ಕಡಿಮೆ ಅಮೌಂಟಲ್ಲಿ ನೀವು ತೆಗೆದು ಕಟ್ಟೋದ್ರಿಂದ ಏನೂ ಕೂಡ ಆಗೋದಿಲ್ಲ. ಒಳ್ಳೆ ಮನಸ್ಸಿಂದ ಒಳ್ಳೆ ಮನಸ್ಸು ಇಟ್ಕೊಂಡು ಕಟ್ಟಿ, ಒಳ್ಳೆಯದಾದರೆ ಇನ್ನೂ ನಾಲ್ಕು ಜನಕ್ಕೆ ಶೇರ್ ಮಾಡಿ.